ಅಕ್ಕನ್ 2 ನಿಮಿಷ ಎಂಟಿ ಮಗನ ಸೈಡ್ ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ. ಕಳ್ಸೋ, ಅದ್ ಯಾರನ್ನ ಕಳಿಸ್ತೀಯ ಕಳ್ಸೋ.
ಸರ್ ನಮಸ್ಕಾರ, ನಾವು ಆಟೋದ ಮೇಲೆ ಆಟ ಹೋದ್ರೆ ನಮ್ ಶಾ ಅನ್ನೋ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ.
ಹಾ, ಹೇಳಿ.
ಸರ್, ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಆಫರ್ ಆಗಿದೆ.
ಕ್ರೆಡಿಟ್ ಕಾರ್ಡ್ ಹಂಗಂದ್ರೆ ಏನು?
ಸರ್, ನೀವು ಕ್ರೆಡಿಟ್ ಕಾರ್ಡ್ ಇಂದ ಏನ್ ಬೇಕಾದ್ರೆ ತಗೊಬೋದು, ನೀವು ಕಾಸು ಕೊಡಂಗಿರಲ್ಲ.
ಏನ್ ಬೇಕಾದ್ರೆ ತಗೊಂಡ್ ಕಾಸು ಕೊಡಂಗಿಲ್ವಾ?
ಅಂದ್ರೆ ಒಂದ್ 28 ದಿವಸವರೆಗೂ ಟೈಮ್ ಇರುತ್ತೆ ಸರ್, ನೀವು ಆಮೇಲೆ ಕೊಡ್ಬೇಕು.
ಆಮೇಲೆ ಯಾರಿಗೆ ಕೊಡ್ಬೇಕು?
ಸರ್, ಬ್ಯಾಂಕ್ ಅವ್ರಿಗೆ ಕೊಡ್ಬೇಕು.
ನಾನ್ ರೇಷನ್ ಅಂಗಡಿ ಹೋಗಿ ರೇಷನ್ ತಗೊಂಡ್ರೆ ನಿಮ್ಗೆ ಯಾಕ್ರಿ ಕಾಸು ಕೊಡ್ಬೇಕು?
ಸರ್, ಯಾಕಂದ್ರೆ ನಾವು ಅವ್ರಿಗೆ ಕಾಸು ಕೊಟ್ಟಿರ್ತೀವಲ್ಲ ಸರ್.
ಇದೆಲ್ಲ ತುಂಬಾ ಲಾಂಗ್ ಸ್ಕೀಮ್ ಆಗೋಯ್ತು. ನಾನು ಹೋಗಿ ರೇಷನ್ ತಗೊಂಡು ಆಮೇಲೆ ನಾನ್ ನಿಮಗ್ ಕಾಸು ಕೊಟ್ಟಿ, ನೀವು ಹೋಗಿ ಅವ್ರಿಗೆ ಕಾಸು ಕೊಟ್ಟಿ, ಅದಲ್ಲದೆ 28 ದಿವಸದಲ್ಲಿ ನಾನು ನಿಮ್ ಕಾಸು ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ ನನ್ ಕತ್ತಿ ಹಿಡ್ಕಂತೀರಾ? ಎದುರುಗಡೆ ಮನೆ ರೇಷನ್ ಅಂಗಡಿ ಅವನು ಬಾಸ್ಮತಿ ರೈಸ್ ತಗೊಂಬಂದ್ 2 ವರ್ಷ ಆಯ್ತು, ನಾನು ಅವ್ನಿಗೆ ಇನ್ನೂ ಕಾಸು ಕೊಟ್ಟಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅವನು, ನೀವೇನ್ ಕೊಡೋದ್ ಮಣ್ಣು.
ಮಾಡ ಮಗನ, ರಿಸಲ್ಟ್ ಚೆಕ್ ಐತಿ ನಿಂದ. ಅಪ್ಪ, ನಾ ಪಾಸ್ ಆದ್ನಿ. ಹಾ, ಪ್ಯಾಂಟ್ ಹುಚ್ಚ ಮಗನ, ಐತಿ ನಿಂದ. ಅಪ್ಪ, ಅದ್ರ ನಾ ಪಾಸ್ ಇಲ್ಲ. ನಾಟಕ ಮಾಡಬೇಡ ಮಗನ, ಪ್ಯಾಂಟ್ ಹುಚ್ಚ. ಇಲ್ಲ ಇಲ್ಲಪ್ಪ, ನೀನ ನೋಡ್ಬೇಕಾರ. ಇಲ್ಲ ಇಲ್ಲ, ಇದು ಸುಳ್ಳಿದ, ಯಾವ್ದೋ ತೋರ್ಸಾಕತ್ತೀನಿ ಮಮ್ಮ ಕಟ್ಟೆ. ಏ ಇಲ್ಲಪ್ಪ, ಇದು ಕರೆನು ನಂದ. ಇಲ್ಲ, ಇದು ಅಸಾಧ್ಯ ಅಸಾಧ್ಯ, ನೀ ಪಾಸ್ ಆಗುದಿಲ್ಲ ಓ ಮಗನ, ಪಾಸ್ ಆಗುದಿಲ್ಲ ನೀ. ಮಾಸ್ತರ್ ಕುಡ್ದು ಚೆಕ್ ಮಾಡ್ಯ ನೀನು ಪೇಪರ್, ಇದು ನಿಂದ ಅಲ್ಲಿದ. ಅಪ್ಪ ಅಪ್ಪ ಅಪ್ಪ, ಇದು ನಂದ. ಅಪ್ಪ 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 ಅಪ್ಪ.
ನಮ್ಮಲ್ಲಿ ಒಂದು ಕ್ವಶನ್ ಬಂದಿತ್ತಲ್ಲ, ರಾಣಿಯ ಒಡವೆ ಕದ್ದವರು ಯಾರು ಅಂತ, ಅದಕ್ಕೆ ಏನಂತ ಆನ್ಸರ್ ಬರ್ದ್ರು?
ಮಚ್ಚ, ನಾನು ರಾಜ್ಕುಮಾರ ಅಂತ ಬರ್ದೆ, ನೀನು?
ಏ, ರಾಜ್ಕುಮಾರ ಅಲ್ಲ ಕಣ, ಅದು ಕ್ಯಾನ್ಸರ್ ಬೇಟೆಗಾರ.
ಹೌದಾ?
ನೀನೇನಂತ ಬರ್ದೆ ಮಚ್ಚ?
ನಾನು ಅಷ್ಟೇ ಮಚ್ಚ, ಬರ್ದೆ, ಮರ್ತೋಗ್ಬಿಡೈತೆ.
ಅಯ್ಯೋ ಬಿಡು ಹೋಗ್ಲಿ.
ಅಕ್ಕ, ನಾನ್ ಬರ್ದಿರೋದೇ 3 ಕ್ವಶನ್, ಅದ್ರಲ್ಲಿ ಇದೊಂದು. ಈ ನನ್ ಮಕ್ಳು ರಾಜ್ಕುಮಾರ ಬೇಟೆಗಾರ ಅಂತವ್ರೆ, ನಾನ್ ನೋಡಿದ್ರೆ ಜಲ್ಗಾರ ಅಂತ ಬರ್ದ್ ಬಂದಿದ್ದೀನಿ.
अरे तेरी माँ का भोसड़ा फट जाएगा, अभी पुलिस में जा रही, अभी तेरी गांड में ना लग।
ಬೆಳೆಯೋರ್ಗಿಂತ ಅವ್ರ ಅಮ್ಮನ್ ಹುರ್ಕೊಂಡ್ ತುಳಿಯೋರೇ ಜಾಸ್ತಿ ಆಗ್ಬಿಟ್ಟಿದಾರೆ. ಅದ್ರಲ್ಲಿ ಹುಡುಗರ್ಗಿಂತ ಈ ಹುಡುಗಿರಿದಾವಲ್ಲ ನೋಡಿ, ನಿಮ್ ಕೈಲಿ ಬೆಳ್ಸಕ್ ಆಗುತ್ತಾ? ಮುಚ್ಕೊಂಡ್ ಬೆಳೆಸ್ಬೇಕಿಲ್ವಾ? ನೋಡಕ್ ಆಗಂದ್ರೆ ಬ್ಲಾಕ್ ಮಾಡ್ಕೊಂಡ್ ಹೋಯ್ತಾ ಇರ್ಬೇಕು. ಅದನ್ ಬಿಟ್ಟು ಬಕೆಟ್ ಹಿಡಿಯೋದು ಈ ಕೆಲಸ ನಮ್ಮ ಹತ್ರ ಇಟ್ಕೊಂಬೇಡಿ, ಸರಿನಾ? ಮುಚ್ಕೊಂಡ್ ಕಮೆಂಟ್ ಹೊಡಿಯೋರು ಇದೀರಾ, ಪುಣ್ಯಾತ್ಮರು ನೀವೆಲ್ಲ, ಸರಿನಾ?
ಕಮೆಂಟ್ ಅದೆಲ್ಲ ನಾವ್ ತಲೆ ಕೆಡ್ಸ್ಕೊಳಲ್ಲ. ಎಲ್ರಿಗೂ ಹೇಳ್ತಾರೆ ಕೆಲವರು.
ನಮ್ ಬಗ್ಗೆ ಯಾರು ಏನ್ ಡೈರೆಕ್ಟ್ ಆಗಿ ಹೇಳ್ಕೊಳ್ರಿ, I don't care. ನಾವೇನಾದ್ರು.
ನಿಮಗ ಮನ್ಯಾಗೇನ ಕಾಲೇಜಿಗೆ ಹಚ್ಚಾರ ಏನ ಯಾರಂದ್ರೆ ಶಂಟ್ ಗಿಂಟ ಹರಿಯಾಕ ಹೋಗ ಅಂತ ಹೇಳಿ ಹೇಳ್ಯಾರ. ಬೆಳ್ಯಾಕತ್ತಾರಂತ ಏನ್ ದೊಡ್ಡ IAS exam pass ಆಗ್ಯಾರ. ಮೂಗುನ್ಯಾಗ ಎರಡ್ ಗಾಡಿ ಪಾರ್ಕ್ ಹಾಕವ್ ನಿಮಗ ನಾಯಿ ಕಚ್ಚಾಡ್ದಂಗ್ ಕಚ್ಚಾಡಕತ್ತೀರ ನೀವು. ಯಾರು ಸಣ್ಣ ಹುಡ್ರು ಮುಗುಳಿ ಗಿಳಿ ತೊಳಸಾಕ್ ಊರಿ 10-12 ಸಾವಿರ ರೂಪಾಯಿ ಪಗಾರ ಕೊಡ್ತಾರ. ಏನು ಕಿಸದ ಇದು ಹಾಕ್ಯಾರ ಇಲ್ಲಿ ತಂದಿವ್ರು.
ನಿಮ್ಗೆ ಹೇಳ್ತಾರೆ ಅಚ್ಚರ ಮಕ್ಕಳೇ.
ಹೋಯ್ತಾ ಡಮಾರ ಒಂದು ಸ್ಪೀಕರ್ ಔಟಾ.
எம்மாடி எம்மாடி உன்னால நான் துடிக்கிறேன்.
ಇದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಇದು ಒಟ್ಟಿಗೆ ಅನ್ನ ತಿಂತಿ, ಹೆಲ್ ತಿಂತಿ. ನಿಮ್ಮಪ್ಪ ನಿಮ್ಮ ಅಟ್ಟು ಹುಡ್ಸ್ಯಾರಿಲ್ಲ ನಿನಗ್ ಚಲಕಿಲಿ ಹೆಲ್ ತುಂಬಿಡ್ಬೇಕಾ ಏನ್ ಪುಟಿಲ್ ತುಂಬಿಡ್ಬೇಕಾ?